Shivamogga ಜಿಲ್ಲೆಯ bhadravathi ತಾಲೂಕಿನ Bhadra ಜಲಾಶಯದ ಒಳಹರಿವು ತಗ್ಗಿದೆ. ವರುಣನ ಅಬ್ಬರ ಕಡಿಮೆಯಾಗಿದ್ದು ಅನೇಕ ಡ್ಯಾಂಗಳ ಒಳಹರಿವು ತಗ್ಗಿದೆ. ಇನ್ನು ಡ್ಯಾಂನಲ್ಲಿ 6130 ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು 5841 ಕ್ಯೂಸೆಕ್ ಇದೆ. ಇನ್ನು ಜಲಾಶಯದ ಇಂದಿನ ನೀರಿನ ಮಟ್ಟ 180.2 ಅಡಿ ಇದೆ. ಅನೇಕ ಭಾಗಗಳಲ್ಲಿ ತುಂತುರು ಮಳೆ ಮುಂದುವರೆದಿದೆ. Shivamogga ಜಿಲ್ಲೆಯ bhadravathi ತಾಲೂಕಿನ Bhadra ಜಲಾಶಯದಲ್ಲಿ ಒಳಹರಿವು ಕಡಿಮೆಯಾಗಿದೆ. ಯಾಕಂದ್ರೆ ಮಲೆನಾಡು ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು ನದಿಗಳಲ್ಲಿ ಹರಿದು ಬರ್ತಾ ಇರುವಂತಹ ನೀರಿನ ಪ್ರಮಾಣ ಕೂಡ ತಗ್ಗಿದೆ. ಇನ್ನು ಒಳಹರಿವು 6130 ಕ್ಯೂಸೆಕ್ ಇದ್ರೆ ಹೊರಹರಿವು 5841 ಕ್ಯೂಸೆಕ್ ಇದೆ. ಇಂದಿನ ನೀರಿನ ಮಟ್ಟ 180.2 ಅಡಿ ಇದೆ. ಒಟ್ಟು ಜಲಾಶಯದ ಗರಿಷ್ಠ ಮಟ್ಟ 186 ಅಡಿಯಾಗಿದ್ದು ಸದ್ಯ ಜಲಾಶಯದಲ್ಲಿ 180.2 ಅಡಿ ನೀರು ಸಂಗ್ರಹವಾಗಿದೆ.